ಹಾಯ್, ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಈಗ ಸ್ಯಾರಿಗಳಿಗೆ ಫಾಲ್ಸ್ ಹಾಕೋದು ಒಂದು ಅರ್ಧ ಗಂಟೆ ಕೆಲಸ. ಲೇಡೀಸ್ ಬಿಡುವಿನ ಸಮಯದಲ್ಲಿ ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಿ ಮನ್ಸು ಮಾಡಿ ನಮ್ಮ ಸೀರೆಗೆ ನಾವೇ ಫಾಲ್ಸ್ ಹಾಕ್ಕೊಂಡ್ರೆ ಸುಮಾರು ಖರ್ಚು ಉಳಿಸ್ಬೋದು, ಮತ್ತು ನಾವೇ ಮಾಡಿಕೊಂಡು ಏನೋ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಸಿಗುತ್ತೆ. ನಾನಿವತ್ತು ಈಸಿ ಮೆಥಡಲ್ಲಿ ಸೀರೆಗೆ ಫಾಲ್ಸ್ ಹಾಕೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ರೇಷ್ಮೆ ಸೀರೆ ತೊಗೊಂಡಿದ್ದೀನಿ. ಈ ರೇಷ್ಮೆ ಸೀರೆಗೆ ಫಾಲ್ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಫಾಲ್ ನೋಡಿ, ಸೇಮ್ ಕಲರ್ ತೊಗೊಂಡಿದ್ದೀನಿ. ಮೊದಲೆಲ್ಲ ಕಾಟನ್ ಫಾಲ್ಸ್ ಸಿಗ್ತಾಯಿತ್ತು, ಕಾಟನ್ ಫ್ಯಾಬ್ರಿಕ್ಕು. ಇದನ್ನು ನೀರಲ್ಲಿ ನೆನೆಸಿ Shrink ಮಾಡಿ Iron ಮಾಡಿ ತುಂಬ ಕೆಲಸ ಆಗ್ತಾಯಿತ್ತು. ಈಗ ಸಿಂಥೆಟಿಕ್ ಫಿನಿಶಿಂಗ್ ಇರೋ ಫಾಲ್ಸ್ ಸಿಗ್ತಾಯಿದೆ, ಸಿಂಥೆಟಿಕ್ ಮಿಕ್ಸು, ಪಾಲಿಯೆಸ್ಟರ್ ಮಿಕ್ಸು. ಇದನ್ನು ನೆನೆಸೋದಾಗಲಿ Iron ಮಾಡೋದಾಗಲಿ ಏನಿಲ್ಲ, ಡೈರೆಕ್ಟಾಗಿ ಅಂಗಡಿಯಿಂದ ತಂದು ಸೀರೆಗೆ ಹಚ್ಬೋದು. ಒಂದು ಸೈಡು ಮಿಷನ್ ಸ್ಟಿಚ್ ಹಾಕ್ತೀನಿ ಯೂಶ್ವಲಿ ನಾನು, ಬಟ್ ಮಿಷನ್ ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ಸೂಜಿ ದಾರದಲ್ಲೇ ಹಾಕ್ಕೊಳ್ಬೋದು. ತೆಳಗಿನ ಭಾಗ ಮಿಷನ್ ಸ್ಟಿಚ್ಚು, ಆಮೇಲೆ ಮೇಲ್ಗಡೆ ರೆಗ್ಯುಲರ್ ರನ್ನಿಂಗ್ ಸ್ಟಿಚ್ ಹಾಕೋದು ಹೆಂಗೆ ಅಂತ ಈಗ ತೋರಿಸ್ಕೊಡ್ತಾ ಇದ್ದೀನಿ. ಇದು ಸ್ಟಾರ್ಟಿಂಗ್ ಸೀರೆ ಸಿಗಿಸ್ಕೊಳ್ಳೋ ಜಾಗ, ಇದು ಸೀರೆಯ ಮೇಲ್ಭಾಗ, ಇದು ಪಲ್ಲು ಭಾಗ. ಒಳಗಡೆಯಿಂದ ಫಾಲ್ಸ್ ಹಚ್ಚಬೇಕು. ಯೂಶ್ವಲಾಗಿ ಇಷ್ಟು ಬಿಟ್ಬಿಟ್ಟು ಹಚ್ಚೋದು ಎಲ್ಲ ನೋಡಿರ್ತೀವಿ ನಾವು, ಹಂಗೆ ಮಾಡೋಕ್ಕೆ ಹೋಗ್ಬಾರ್ದು. ಸೀರೆ ಇಲ್ಲಿ ಒಂದು ಸೈಡ್ ಜಿಗ್ಜ್ಯಾಗ್ ಮಾಡ್ಕೊಂಡಿದ್ದೀವಲ್ಲ, ಇಲ್ಲಿಂದನೂ ಫಾಲ್ಸ್ ಹಚ್ಚಬೇಕು. ಯಾಕೆಂದರೆ ಸೀರೆ ಹಾಳಾಗೋ ಚಾನ್ಸಸ್ ಇರುತ್ತೆ, ಚಪ್ಪಲಿಗೆಲ್ಲ ಸಿಕ್ಕಾಕೊಂಡು ಎಲ್ಲ ಸೀರೆ ಹಾಗೆ ಬಿಟ್ಬಿಟ್ರೆ. ಫಾಲ್ಸ್ ಇದ್ದರೆ ಸೇಫು ಸೀರೆ, ಹಾಗಾಗಿ ಇಲ್ಲಿಂದನೂ ಹಚ್ಚೋಕ್ಕೆ ಶುರು ಮಾಡಬೇಕು. ಆಮೇಲೆ ಪರ್ಫೆಕ್ಟ್ ಕಲರ್ ದಾರನೂ ತಗೊಳ್ಳೋದು ತುಂಬ ಇಂಪಾರ್ಟೆಂಟು. ಈಗ ಆರೆಂಜ್ ಕಲರ್ ಸ್ಯಾರಿ ಅದರಿಂದ ನಾನು ಆರೆಂಜ್ ಕಲರ್ ದಾರನೇ ತೊಗೊಂಡಿದ್ದೀನಿ. ಈಗ ಫಾಲ್ಸ್ನ ಸ್ಟಾರ್ಟಿಂಗಲ್ಲಿ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು ಫಸ್ಟು. ಆಮೇಲೆ ಇದು ಹೆಮ್ಮಿಂಗಲ್ಲಿ ಸ್ಟಿಚ್ ಮಾಡೋದಾಗುತ್ತೆ. ಫಸ್ಟ್ ಈ ಥರ ಫೋಲ್ಡ್ ಮಾಡಿಕೊಂಡು ಸೀರೆ ಮೇಲೆ ಇಟ್ಟು ಸ್ಟಿಚ್ ಮಾಡೋಕ್ಕೆ ಶುರು ಮಾಡಬೇಕು. ಸ್ಟಾರ್ಟಿಂಗಿಂದನೇ ತೊಗೋಬೇಕು ಅಂತ ಹೇಳಿದ್ದೆ ಅಲ್ವಾ, ಹಾಗೆ ಸ್ಟಾರ್ಟಿಂಗ್ ಪಾಯಿಂಟಿಂದನೂ ಫಾಲ್ಸ್ ಹಾಕೋದು. ಈಗ ನೋಡಿಕೊಂಡು ಕರೆಕ್ಟಾಗಿ ಸೀರೆಗೂ ಫಾಲ್ಸ್ಗೂ ಸ್ಟಿಚ್ ಬರೋ ಥರ ಹಾಕೋಕ್ಕೆ ಶುರು ಮಾಡ್ತೀನಿ. ಒಂದು ಸೈಡು ಮಿಷನ್ ಸ್ಟಿಚ್ ಹಾಕಿದ್ದಾಯಿತು. ಈ ಎಂಡನ್ನ ಕೂಡ ಈ ಥರ ಮಡಿಸಿಟ್ಕೊಂಡಿದ್ದೀನಿ. ಇದನ್ನು ಮಿಷನ್ ಸ್ಟಿಚ್ ಹಾಕೋಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಮಧ್ಯದಲ್ಲೆಲ್ಲ ರಿಂಕಲ್ ಬರೋ ಚಾನ್ಸಸ್ ಇರುತ್ತೆ. ಹೆಮ್ಮಿಂಗ್ ಮಾಡುವಾಗ ಕರೆಕ್ಟ್ ಪೊಸಿಷನಲ್ಲಿ ಇದನ್ನು ಹೆಮ್ಮಿಂಗ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ನಾನಿಲ್ಲಿ ಮೀಡಿಯಮ್ ಸೈಜಿನ ಸೂಜಿನ ತೊಗೊಂಡಿದ್ದೀನಿ. ತೀರಾ ಸಣ್ಣ ಸೂಜಿನೂ ಆಗಲ್ಲ, ಚೆನ್ನಾಗಿರಲ್ಲ, ಸರಿ ಹೋಗಲ್ಲ. ಮತ್ತು ದಪ್ಪ ಸೂಜಿನೂ ಬೇಡ. ಈ ಸೈಜಿಂದು ಮೀಡಿಯಮ್ ಸೈಜ್ ಸೂಜಿ 2, 2.5 ನಂಬರಿನ ಸೂಜಿ ತೊಗೊಂಡ್ರೆ ಸಾಕು. ಆಮೇಲೆ ಒಂದೆಳೆ ದಾರ ತೊಗೊಂಡಿದ್ದೀನಿ. ಎರಡೆಳೆ ಥರ ದಾರನೂ ತಗೊಳ್ಬೋದು ಬೇಕಂದರೆ, ಬಟ್ ನಾಜೂಕಾಗಿರಲ್ಲ ವರ್ಕು. ಒಂದೆಳೆ ದಾರನೇ ಗಟ್ಟಿಯಾಗಿ ಚೆನ್ನಾಗಿರುತ್ತೆ, ಸಾಕು. ಆಮೇಲೆ ಒಂದು ಫ್ಲ್ಯಾಟ್ ಸರ್ಫೇಸ್ ಇರೋ ಟೇಬಲ್ ಆಗಿರ್ಬೋದು, ಟೀಪಾಯ್ ಆಗಿರ್ಬೋದು, ಈ ಥರ ಹಿಂಗೆ ಇಟ್ಕೊಂಡು ಶುರು ಮಾಡಿದ್ರೆ ರಿಂಕಲ್ ಬರಲ್ಲ, ಬೇಗ ಬೇಗ ಆಗೋಗುತ್ತೆ. ನೋಡಿ, ಈಗ ಶುರು ಮಾಡ್ತೀನಿ. ನಾನು ಒಳಭಾಗದಿಂದ ದಾರನ ಹಿಂಗೆ ಪೋಣಿಸ್ಕೊಳ್ತೀನಿ, ಯಾಕೆಂದರೆ ನಾವು ಗಂಟು ಹಾಕಿರೋದು ಮುಚ್ಚೋಗಬೇಕು, ಕಾಣಬಾರ್ದು. ಮೊದಲಿಗೆ ಒಂದು ಸಣ್ಣ ಸ್ಟಿಚ್ಚು ಈ ಥರ ಹಾಕ್ಕೊಳ್ತೀನಿ. ಆಮೇಲೆ ಇದು ಹೆಂಗೆ ಅಂದರೆ ಮೇಲ್ಭಾಗದಲ್ಲಿ ಜಾಸ್ತಿ ದಾರ ಕಾಣಬಾರ್ದು, ಒಳಭಾಗದಲ್ಲಿ ದಾರ ಬಂದರೂ ಪರವಾಗಿಲ್ಲ, ಮೇಲೆ ನಾಜೂಕಾಗಿ ಕಾಣಿಸಲ್ಲ. ಹಾಗಾಗಿ ನೋಡಿ ಈ ಥರ ಒಂದು ಸಣ್ಣದಾಗಿ ತೋರ್ಸೋಕ್ಕೋಸ್ಕರ ಒಂದೊಂದೇ ಸ್ಟಿಚ್ ಹಾಕ್ತಾಯಿದ್ದೀನಿ. ಪ್ರಾಕ್ಟೀಸ್ ಆದಮೇಲೆ ಸ್ಟ್ರೈಟಾಗಿ ಹಾಕ್ಕೊಂಡು ಹೋಗ್ಬಿಡ್ಬೋದು. ಈಗ ಇಲ್ಲಿ ಸ್ವಲ್ಪ ದಾರ ಹಿಂಗೆ ಬಿಟ್ಬಿಟ್ಟು ಇನ್ನೊಂದು ಈ ಥರ ತಕ್ಕೊಳ್ಳೋದು. ಒಳಭಾಗದಲ್ಲಿ ದಾರ ಉದ್ದಕ್ಕೆ ಬಿಟ್ಟರೂ ಪರವಾಗಿಲ್ಲ. ಈಗ ನೋಡಿ, ದಾರ ಕಾಣ್ತಾನೇ ಇಲ್ಲ. ದಾರ ಬಂದಿದೆ ಸಣ್ಣ ಸಣ್ಣದಾಗಿ, ಬಟ್ ಸೇಮ್ ಕಲರ್ ದಾರ ಎಲ್ಲ ಆಗಿರೋದ್ರಿಂದ ನಾಜೂಕಾಗಿ ಸ್ವಲ್ಪನೇ ಕಾಣೋಂಗೆ ಸ್ಟಿಚ್ ತೊಗೊಂಡಿರೋದ್ರಿಂದ ದಾರ ಎಲ್ಲೂ ಕಾಣ್ತಿಲ್ಲ, ಸ್ಟಿಚ್ ಮಾತ್ರ ಬಂದಿದೆ. ಅದೇ ಥರ ಪೂರ್ತಿ ಹಾಕ್ತೀನಿ. ನೋಡಿ ಈ ಥರ ನೋಡಿ ಹಿಂಗೆ ತಕ್ಕೊಂಡಿದ್ದೀನಿ. ಸೂಜಿನಲ್ಲಿ ಕಾಣ್ತಾ ಇದೆ ಒಳಭಾಗದಲ್ಲಿ ಎಷ್ಟು ದಾರ ಬಿಟ್ಕೊಂಡಿದ್ದೀನಿ, ಹೊರಭಾಗ ಕಾಣೋ ಕಡೆ ಎಷ್ಟು ಕಡಿಮೆ ತಕ್ಕೊಂಡಿದ್ದೀನಿ ಅಂತ ಇಲ್ಲಿ ಕಾಣ್ತಾ ಇದೆ ನಿಮಗೆ. ಎಂಡ್ವರೆಗೂ ಬಂತು. ಈಗ ಈ ಕಡೆಗೆ ಶುರು ಮಾಡೋಣ. ತಳದಿಂದ ಒಂದು ಕೈ ಹಾಕ್ಬಿಟ್ಟು ಈ ಥರ ಇಷ್ಟಿಷ್ಟೇ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ಸ್ಟ್ರೈಟಾಗೂ ಹಿಂಗೆ ಡೈರೆಕ್ಟಾಗೂ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು. ಈಗ ನೋಡಿ ತಿರುವಾಕಿ ತೋರಿಸ್ತಾ ಇದ್ದೀನಿ. ದಾರ ಒಂಚೂರು ಕಾಣಿಸಲ್ಲ, ಸ್ಟಿಚಿಂಗ್ ಆಗಿದೆ ಬಟ್ ದಾರ ಕಾಣಿಸಲ್ಲ, ನಾಜೂಕಾಗಿರುತ್ತೆ ವರ್ಕು ಈ ಥರ ಮಾಡಿದ್ರೆ.
ನೋಡಿ, ಇದು ಫಿನಿಶಿಂಗ್ ಆಯಿತು. ಈಗ ಇಲ್ಲಿವರೆಗೂ ಸ್ಟಿಚ್ ಮಾಡಿದ್ದೀನಿ. ಕೊನೆಯದು ಒಂದು ನಾಟ್ ಹಾಕೊಂಬಿಡೋಣ. ಈ ಕಡೆಯಿಂದ ಒಳಗಿಂದ ಎರಡು ಕಡೆಯಿಂದ ತೋರಿಸ್ಬಿಟ್ಟು ಈ ದಾರನ ನಾವೇನು ಮಾಡಬೇಕು, ಒಂದು ಬರೀ ಫಾಲ್ಸ್ ಮಾತ್ರ ಸೀರೆ ಮೇಲೆ ತಗೋಬಾರ್ದು. ಈ ಥರ ತಗೊಂಡು ಒಳಗಿಂದ ಒಂದಷ್ಟು ಉದ್ದ ತಗೊಂಡು ತುದಿ ಕಟ್ ಮಾಡಿಬಿಡ್ಬೇಕು. ಈಗ ಎಲ್ಲಿ ನಾವು ಗಂಟು ಹಾಕಿದ್ದೀವಿ, ಎಲ್ಲಿ ಫಿನಿಶ್ ಮಾಡಿದ್ದೀವಿ ಏನೂ ಗೊತ್ತಾಗಲ್ಲ, ನಾಜೂಕಾಗಿ ಕಾಣುತ್ತೆ ಮಾಡಿದ ಕೆಲಸ. ಇದು ಸೀರೆನಲ್ಲೇ ಎಕ್ಸ್ಟ್ರಾ ಬಂದಿರೋ ದಾರ ವೇವಿಂಗಲ್ಲಿ ಬರೋದು, ಇದನ್ನು ಕಟ್ ಮಾಡಿದೆ. ಸೊ ಈಗ ಫಿನಿಶಿಂಗ್ ಆಯಿತು. ನೋಡ್ತಾ ಇರ್ಬೋದು ಫಿನಿಶಿಂಗ್ ಎಷ್ಟು ನೀಟಾಗಿದೆ. ಇನ್ನೊಂದು ಸೈಡು ತಿರುವಾಕಿ ತೋರಿಸ್ತೀನಿ. ಒಂಚೂರು ರಿಂಕಲ್ ಬಂದಿಲ್ಲ, ನೀಟಾಗಿ ಬಂದಿದೆ. ನೋಡಿ, ಇಲ್ಲಿ ದಾರ ಒಂಚೂರು ಕಾಣಿಸಲ್ಲ, ಭಾಳ ಚೂರು ಚೂರು ಕಾಣಿಸುತ್ತಷ್ಟೆ. ಕೇವಲ ಅರ್ಧ ಗಂಟೆನಲ್ಲೇ ಫಾಲ್ಸ್ ಹಾಕಿದೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೀಗೆ ಫಾಲ್ಸ್ ಹಾಕೋದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಎಷ್ಟೊಂದು ದುಡ್ಡು ಉಳಿಸ್ಬೋದು, ಮತ್ತು ನಾವೇ ಮಾಡಿದ್ದೀವಿ ಅನ್ನೋ ಎಷ್ಟು ಖುಷಿ ಸಿಗುತ್ತೆ. ಫಿನಿಶ್ ಆಗಿರೋದು ಸ್ಯಾರಿ ಫಾಲ್ ಎಲ್ಲ ಹಾಕಿ ಫಿನಿಶ್ ಆಗಿರೋದು, ಒಂದು ಚೂರು ರಿಂಕಲ್ ಇಲ್ಲ, ನೋಡ್ತಾ ಇದ್ದೀರಲ್ಲ.